ಆತ್ಮೀಯರೇ, ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಲೇಖನ ಸ್ವಾರಸ್ಯ ಹಾಗೂ ವೆರಿ ಇಂಟ್ರೆಸ್ಟಿಂಗ್ ಆಗಿದೆ. ಮಾತನಾಡುವ ಮತ್ತು ಮಾತಿನಲ್ಲೇ ಮನೆ ಕಟ್ಟುವ ಬುದ್ಧಿವಂತ ಮಾತುಗಾರರ ಪರವಾಗಿ ನಿಮ್ಮ ಮುಂದೆ ಇಡುತ್ತಿರುವ ಲೇಖನವಿದು. ಮಾತನಾಡುವುದು ಒಂದು ಕಲೆ, ಅದು ಎಲ್ಲರಿಗೂ ಬರುವುದಿಲ್ಲ. ನನಗೋ ಮೊದಲೇ ಇಲ್ಲ ಎನ್ನುವ ಸತ್ಯ ನಿಮಗಿಂತ ನನಗೇ ಚೆನ್ನಾಗಿ ಗೊತ್ತು. ಸರಿ ಬನ್ನಿ, ಮಾತಿನ ಬಗ್ಗೆ ಲೇಖನದಲ್ಲಿ ಏನಿದೆ ನೋಡೋಣವೇ. ಇದು ಕನ್ನಡ ಲೇಖನಗಳ ಮಾಲಿಕೆಯಲ್ಲಿ ಸಂಚಿಕೆ 13. ಲೇಖನದ ಶೀರ್ಷಿಕೆ ನುಡಿದರೆ ಜನ ಮೆಚ್ಚಿ ಅಹುದಹುದೆನ್ನ ಬೇಕು. ಖಂಡಿತ ಈ ಲೇಖನವನ್ನು ನೀವು ಮೆಚ್ಚುವಿರಿ ಎಂಬ ನಂಬಿಕೆ ನನಗಿದೆ. ಏಕೆಂದರೆ ನೀವು ಕೂಡ ಮಾತನಾಡುವಿರಲ್ಲವೇ? ಮಾತಿನ ಬಗ್ಗೆ ಗಾದೆ ಮಾತೊಂದಿದೆ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಇದು ಸತ್ಯದ ಮಾತು. ನಮ್ಮ ಹಿರಿಯರು ಅನುಭವದಲ್ಲಿ ಆಡುವ ಮಾತುಗಳು ಬದುಕಿನ ದಾರಿಯಲ್ಲಿ ಪಯಣಿಸುತ್ತಿರುವವರಿಗೆ ಬೆಳಕು ಚೆಲ್ಲುವ ದೀಪಗಳಾಗಿವೆ. ಭಗವದ್ಗೀತೆಯಲ್ಲಿ ಕೃಷ್ಣನ ಉಪದೇಶಗಳು, ಹಿತೋಕ್ತಿಗಳು ಜನಸಾಮಾನ್ಯರಿಗೆ ಮುಟ್ಟಲಾರವು. ಆದರೆ ಗಾದೆ ಮಾತುಗಳು ಪ್ರತಿಯೊಬ್ಬರಿಗೂ ಕಡ್ಡಾಯವಾಗಿ ತಲುಪುತ್ತವೆ. ಮತ್ತೊಬ್ಬರ ಜೊತೆ ಕಷ್ಟ ಸುಖಗಳನ್ನು ಹಂಚಿಕೊಳ್ಳುವ ಸಂದರ್ಭಗಳಲ್ಲಿ ತಾನಾಗೇ ಈ ಗಾದೆ ಮಾತುಗಳು ಸರಾಗವಾಗಿ ಹರಿದು ಬಿಡುತ್ತವೆ. ಅನಕ್ಷರಸ್ಥರು ಸಹ ನಿರರ್ಗಳವಾಗಿ ಗಾದೆಗಳನ್ನು ಹೇಳುತ್ತಾರೆ. ವಿದ್ಯಾವಂತರಿಗಿಂತ ಹೆಚ್ಚು ಸುಲಲಿತವಾಗಿ ಗಾದೆಗಳನ್ನು ಮಾತುಗಳ ನಡುವೆ ಸೇರಿಸಿ ಸಂಭಾಷಿಸುತ್ತಾರೆ. ಅನಕ್ಷರಸ್ಥರು ಸಹ ನಿರರ್ಗಳವಾಗಿ ಗಾದೆಗಳನ್ನು ಹೇಳುತ್ತಾರೆ. ವಿದ್ಯಾವಂತರಿಗಿಂತ ಹೆಚ್ಚು ಸುಲಲಿತವಾಗಿ ಗಾದೆಗಳನ್ನು ಮಾತುಗಳ ನಡುವೆ ಸೇರಿಸಿ ಸಂಭಾಷಿಸುತ್ತಾರೆ. ಹೇಳುವ ಗಾದೆಗಳು ಜೀವನಕ್ಕೆ ಹತ್ತಿರವಾಗಿರುತ್ತವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಮನುಷ್ಯ ಮಾತು ಕಲಿತಂದಿನಿಂದ ಹುಟ್ಟಿಕೊಳ್ಳುತ್ತಾ ಬಂದಿರುವ ಇವು ಕವಿಗಳು, ಲೇಖಕರು ಸೃಷ್ಟಿಸಿದ ಕಾವ್ಯಗಳಲ್ಲ. ಅಕ್ಷರ ಕಲಿಯದ, ಬದುಕನ್ನು ಸವೆಸಿದ ಶ್ರೀಸಾಮಾನ್ಯರು ಸೃಷ್ಟಿಸಿದ ಉಕ್ತಿಗಳು, ಹಿತೋಕ್ತಿಗಳು. ಗಾದೆ ಮಾತುಗಳಿಗೆ ಸೃಷ್ಟಿಕರ್ತನಾರು ಎಂಬ ದಾಖಲೆಯಿಲ್ಲ. ನೂರಾರು ವರ್ಷಗಳಿಂದ ಮೊದಲು ಉಚ್ಚರಿಸಿದ ವ್ಯಕ್ತಿಯಿಂದ ಇಲ್ಲಿಯವರೆಗೆ ಲೆಕ್ಕವಿಲ್ಲದಷ್ಟು ಗಾದೆಗಳು ಬಾಯಿಂದ ಬಾಯಿಗೆ ಹರಿದು ಬಂದಿವೆ. ಇತ್ತೀಚೆಗೆ ಕೆಲವು ಲೇಖಕರು ಸಂಗ್ರಹಿಸಿ ಪುಸ್ತಕ ರೂಪದಲ್ಲಿ ದಾಖಲಿಸಿರಬಹುದು. ಆದರೆ ಇಂತಹ ಪುಸ್ತಕಗಳನ್ನು ಓದಿ ಯಾರೂ ಗಾದೆಗಳನ್ನು ಕಲಿಯಲಾರರು. ಗಾದೆಗಳನ್ನು ಅನ್ಯರೊಡನೆ ಸಂಭಾಷಿಸುವಾಗ ಕಲಿಯಬಹುದಷ್ಟೇ. ಹಳ್ಳಿಯ ಮುಗ್ಧರಲ್ಲಿ ಮುತ್ತಿನ ಗಾದೆ ಮಾತುಗಳು ಸುಲಲಿತವಾಗಿ ಹರಿದಾಡುತ್ತವೆ. ಎದುರಿಗಿರುವ ವ್ಯಕ್ತಿಯನ್ನು ಆಕರ್ಷಿಸಲು ವಾಕ್ಯಗಳಿಗೆ ಸೂಕ್ತ ಗಟ್ಟಿ ಪದಗಳನ್ನು ಜೋಡಿಸಿ ಸಂಭಾಷಣೆಯ ಏರಿಳಿತಗಳನ್ನು ನಿಯಂತ್ರಿಸಿಕೊಂಡು ಎಲ್ಲಿ ಏರಿಸಬೇಕು, ಎಲ್ಲಿ ಇಳಿಸಬೇಕು, ಯಾವ ಸಂದರ್ಭಕ್ಕೆ ಯಾವ ಮಾತುಗಳನ್ನು ಆಡಬೇಕು ಎಂಬುದನ್ನು ಚಿಂತಿಸಿ ಮಾತನಾಡುವವನೇ ಬುದ್ಧಿವಂತ ಸಂಭಾಷಣೆಗಾರ. ಇಂತಹವನು ಮಾತುಗಾರ, ಚತುರಗಾರ, ವಾಗ್ಮಿ ಎನ್ನಿಸಿಕೊಳ್ಳುತ್ತಾನೆ. ಇವನ ಮಾತು ಮತ್ತೊಬ್ಬರನ್ನು ನೋಯಿಸುವುದಿಲ್ಲ. ಸಿನಿಮಾ ನಾಟಕಗಳಿಗೆ ಪ್ರೇಕ್ಷಕರಿಗೆ ನಾಟುವಂತೆ ಸಂಭಾಷಣೆಗಳನ್ನು ಒಬ್ಬ ಸಾಹಿತಿ ಬರೆದುಬಿಡಬಹುದು.
ಬರೆದದ್ದು ಓದುಗನಿಗೆ ಅಥವಾ ಕೇಳುಗನಿಗೆ ಹಿಡಿಸಬಹುದು. ಆದರೆ ಆ ಚತುರ ಬರಹಗಾರ ಒಳ್ಳೆಯ ಮಾತುಗಾರನಾಗಲು ಸಾಧ್ಯವಿಲ್ಲ. ಅವನು ಮಾತಿಗೆ ನಿಂತರೆ ಕೇಳುಗನಿಗೆ ರುಚಿಸದೇ ಇರಬಹುದು. ಒಳ್ಳೆಯ ಬರಹಗಾರರೇ ಬೇರೆ, ಅದೇ ರೀತಿ ಒಳ್ಳೆಯ ವಾಗ್ಮಿಯೇ ಬೇರೆ. ಎರಡರಲ್ಲೂ ಪರಿಣಿತಿಯನ್ನು ಪಡೆದವರು ಅನೇಕ ಮಂದಿ ಇದ್ದಾರೆ. ಚತುರ ಮಾತುಗಾರ ಎದುರಿಗಿರುವ ಜನರ ಮಿಡಿತವನ್ನು ಅರಿತು ಮಾತನಾಡುತ್ತಾನೆ. ವಾಗ್ಮಿ ಒಳ್ಳೆಯ ಮಾತುಗಾರನಿರಬಹುದು. ಆದರೆ ಇವರೆಲ್ಲ ಒಳ್ಳೆಯ ಮನುಷ್ಯರೆನಿಸಿಕೊಳ್ಳುವುದು ಕಷ್ಟ. ರಾಜಕಾರಣಿಗಳು ಮಾತು ಕಲಿತಿದ್ದರಿಂದಲೇ ಅವರು ಆ ವೃತ್ತಿಯಲ್ಲಿ ಯಶಸ್ಸು ಕಂಡಿರುವುದು. ಮತದಾರರನ್ನು ಓಲೈಸಿಕೊಳ್ಳಲು ಒಬ್ಬರಿಗೊಬ್ಬರು ಮಾಧ್ಯಮಗಳಲ್ಲಿ, ಹಾದಿಬೀದಿಗಳಲ್ಲಿ ಬೈದಾಡಿಕೊಳ್ಳುವುದು, ಆಗದೇ ಇರುವುದನ್ನು ಕೂಡ ಮಾಡಿಕೊಡುತ್ತೇನೆಂದು ಆಶ್ವಾಸನೆ ಕೊಡುವುದು, ನಂತರ ಮಾಡಲಾಗದ್ದಕ್ಕೆ ಸಮಜಾಯಿಷಿ ನೀಡುವುದು, ಎದುರಾಳಿಗಳಿಗೆ ಕೌಂಟರ್ ಕೊಡುವುದು, ಎಲ್ಲವೂ ಮುಗಿದ ಮೇಲೆ ಅಧಿಕಾರದ ಗದ್ದುಗೆ ಏರಲು ಅವರ ಜತೆ ಏನೂ ಆಗದವರಂತೆ ಆತ್ಮೀಯರಾಗಿ ಇರುವುದು. ಬಹಿರಂಗವಾಗಿ ಏನೆಲ್ಲ ಮಾಡಿದರೂ ಜನರೆದುರು ನಾವು ಸಭ್ಯರು ಎಂದು ಮಾಡಿದ್ದೆಲ್ಲವನ್ನೂ ಸಮರ್ಥಿಸಿಕೊಳ್ಳುವ ಇವರಿಗೆ ಸಾಧ್ಯವಾದದ್ದು ನಿರರ್ಗಳವಾಗಿ ಬುದ್ಧಿವಂತಿಕೆಯಿಂದ ಮಾತನಾಡಲು ಕಲಿತ ವಿದ್ಯೆ ಇದಕ್ಕೆಲ್ಲ ಕಾರಣ. ಮಾತು ಕಲಿತಿರುವನೆಂದು ನಮ್ಮ ಬಾಯಿಂದ ಹೊರಬೀಳುವ ಶಬ್ದಗಳೆಲ್ಲ ಒಳ್ಳೆಯ ಮಾತುಗಳಾಗಲು ಸಾಧ್ಯವಿಲ್ಲ. ಭಂಡರು ಆಡುವ ಮಾತುಗಳೇ ಬೇರೆ, ಸಜ್ಜನರು ಆಡುವ ನುಡಿಮುತ್ತುಗಳೇ ಬೇರೆ. ನಾವು ಆಡಿದ ಮಾತುಗಳು ಮತ್ತೊಬ್ಬರ ಮನಸ್ಸನ್ನು ನೋಯಿಸದಂತೆ ಇರಬೇಕು. ಮಾತು ಆಡಿದರೆ ಆಯ್ತು, ಮುತ್ತು ಒಡೆದರೆ ಹೋಯ್ತು. ಒಮ್ಮೆ ಆಡಿ ಮಾತುಗಳನ್ನು ಹಿಂಪಡೆಯಲು ಸಾಧ್ಯವಾಗದು. ಆಡಿದ ತಪ್ಪು ಮಾತಿಗೆ ಔಪಚಾರಿಕವಾಗಿ ಕ್ಷಮೆ ಕೇಳಬಹುದು. ಆದರೆ ಈಗಾಗಲೇ ಆಡಿದ ಕೆಲವು ಶಬ್ದಗಳ ಸಂಭಾಷಣೆಗಳು ನೋವನ್ನು ಕೊಟ್ಟಿರುತ್ತದೆ. ಕೆಲವು ಮಾತುಗಳಂತೂ ಸದಾ ಚಿಂತಿಸುವಂತೆ ಮಾಡುವುದುಂಟು. ಆದ್ದರಿಂದ ಮಾತಿನಲ್ಲಿ ಹಿಡಿತವಿರಬೇಕು. ಸಂಭಾಷಣೆ ಚುಟುಕಾಗಿದ್ದರೂ ಪರವಾಗಿಲ್ಲ, ಅರ್ಥಗರ್ಭಿತವಾಗಿರಬೇಕು ಹಾಗೂ ಸಂವಹನಕ್ಕೆ ಎಷ್ಟು ಬೇಕೋ ಅಷ್ಟಿದ್ದರೆ ಒಳ್ಳೆಯದು. ಇವನೇನು ಮಾತನಾಡುವುದಿಲ್ಲ, ಸದಾ ಮೌನವಾಗಿರುತ್ತಾನೆ, ಇವನೊಂದು ಗೂಬೆ ಎಂದರೂ ಓಕೆ. ಆದರೆ ಹೆಚ್ಚೆಚ್ಚು ಮಾತನಾಡಿ ಇತರರನ್ನು ಮರಕುಟುಕವಾಗಿ ಕುಕ್ಕುವುದು ಬೇಡ. ಮೌನವನ್ನು ಸಮರ್ಥಿಸುವ ಗಾದೆ ಮಾತೊಂದಿದೆಯಲ್ಲ, ಮೌನ ಬಂಗಾರ, ಮಾತು ಬೆಳ್ಳಿ. ಮೌನ ಬಂಗಾರವೆಂದು ಸುಮ್ಮನಿದ್ದರೂ ತಪ್ಪು. ಚಪ್ಪನಿದ್ದರೆ ಅದು ನಮ್ಮನ್ನು ರಕ್ಷಿಸುವುದಿಲ್ಲ. ಅಗತ್ಯಕ್ಕೆ ತಕ್ಕಷ್ಟು ತುಸು ಹೆಚ್ಚಾದರೂ ಸರಿ ಮಾತನಾಡಿ ನಮ್ಮ ಅಭಿಪ್ರಾಯಗಳನ್ನು ಹೊರಹಾಕಲೇಬೇಕು. ಚಿಂತಕರು ಹೇಳುವಂತೆ ನಿಮ್ಮ ಮೌನ ನಿಮ್ಮನ್ನು ರಕ್ಷಿಸಲಾರದು. Your silence will not protect you. ಆದ್ದರಿಂದ ಮಾತನಾಡುವುದು ಒಳ್ಳೆಯದು. ಸ್ನಾತಕೋತ್ತರ ಪದವಿಗಳನ್ನು ಗಳಿಸಿರುತ್ತಾರೆ. ಸಾಲದ್ದಕ್ಕೆ ಹಲವಾರು ವಿಷಯಗಳಲ್ಲಿ ಪರಿಣಿತರಾಗಿರುತ್ತಾರೆ. ಸಾರ್ವಜನಿಕವಾಗಿ ಮಾತನಾಡುವುದನ್ನು ನಿಂತವರೆದುರು ಆಕರ್ಷಿಸುವಂತೆ ತನ್ನೊಳಗಿನ ವಿಷಯಗಳನ್ನು ಹೊರಹಾಕಲು ಅಸಮರ್ಥರಿರುತ್ತಾರೆ.
ಎಲ್ಲ ವಿದ್ಯೆಗಳಂತೆ ಸ್ವಚ್ಛವಾಗಿ, ನಿರರ್ಗಳವಾಗಿ, ಯಾವುದೇ ಅಂಜಿಕೆ ಹೆದರಿಕೆ ಇಲ್ಲದಂತೆ ಮಾತನಾಡುವ ವಿದ್ಯೆಯೂ ಮುಖ್ಯವಾಗುತ್ತದೆ. 90% ಜನ ತಮ್ಮ ಯಶಸ್ಸಿನಲ್ಲಿ ಹಿನ್ನಡೆ ಕಾಣುತ್ತಿರುವುದು ಗಟ್ಟಿಯಾಗಿ ಸ್ಪಷ್ಟವಾಗಿ ಮಾತನಾಡಲು ಕಲಿತಿಲ್ಲದಿರುವುದರಿಂದ. ದೈನಂದಿನ ಜೀವನದಲ್ಲಿ ಮಿತಿಯಿಲ್ಲದೆ ಉಪಯೋಗಿಸುತ್ತಿರುವ ಇಂಗ್ಲಿಷ್ ಭಾಷೆಯ ತೊಡಕು ಸಹ ನಮ್ಮ ಸಂಭಾಷಣೆಯಲ್ಲಿ ಪ್ರಮುಖವಾಗಿದೆ. ಕನ್ನಡ ಮಾಧ್ಯಮದಲ್ಲಿ ಓದಿದ ಮಕ್ಕಳಿಗೆ ಇಂಗ್ಲಿಷ್ ಭಾಷೆ ಜೀವನದುದ್ದಕ್ಕೂ ವೈರಿಯಾಗಿ ಕಾಡುತ್ತಿರುತ್ತದೆ. ಇಂಗ್ಲಿಷ್ ಮಾಧ್ಯಮದಲ್ಲಿ ಸಾಮಾನ್ಯ ದರ್ಜೆ ಪಡೆದು ಪಾಸಾದವನು ತನ್ನ ತಲೆಯಲ್ಲಿ ವಿಷಯಗಳೇನೂ ಇರದಿದ್ದರೂ ಕಲಿತ ಇಂಗ್ಲಿಷ್ ಭಾಷೆಯಿಂದ ಆ ಕ್ಷಣದಲ್ಲಿ ಅವನಾಡುವ ಇಂಗ್ಲಿಷ್ ಭಾಷೆಯಿಂದ ಮ್ಯಾನೇಜ್ ಮಾಡಿಬಿಡುವನು. ಬುದ್ಧಿವಂತನಿದ್ದರೂ ಇಂಗ್ಲಿಷ್ ಭಾಷೆಯ ಕೊರತೆಯಿಂದ ಮನಸ್ಸಿನೊಳಗೆ ಇದ್ದುದನ್ನು ವ್ಯಕ್ತಪಡಿಸಲಾಗದೆ ಸುಮ್ಮನಿರುವ ಸಂದರ್ಭಗಳು ಕನ್ನಡ ಮಾಧ್ಯಮದವರಿಗೆ ಬರುತ್ತಿರುತ್ತವೆ. ಪ್ರತಿಯೊಬ್ಬರಿಗೂ ಭಾಷಾಜ್ಞಾನವಿರಬೇಕು ಮತ್ತು ಅದನ್ನು ಮತ್ತೊಬ್ಬರಿಗೆ ಮನವರಿಕೆ ಆಗುವಂತೆ ಮಾತನಾಡುವ ಕಲೆ ಗೊತ್ತಿರಬೇಕು. ಆಗ ಮಾತ್ರ ನಮ್ಮ ಆಯ್ಕೆಯ ಕ್ಷೇತ್ರಗಳಲ್ಲಿ ದೃಢವಾಗಿ ನಿಲ್ಲಲಿಕ್ಕೆ ಸಾಧ್ಯವಾಗುವುದು. Speech is power. Speech is persuade, to convert, to compel. It is to bring another out of his bad sense into your good sense. ನಾವು ಆಡುವ ಮಾತು ನಮಗೆ ವರ ಮತ್ತು ಅದೊಂದು ಶಕ್ತಿ. ನಮ್ಮ ಮಾತು ಕೇಳುಗರ ಓಲೈಸುವಂತಿರಬೇಕು, ಬದಲಿಸುವಂತಿರಬೇಕು, ನಿರ್ಬಂಧಪಡಿಸುವಂತಿರಬೇಕು. ಹಾಗೂ ಮಾತು ಮತ್ತೊಬ್ಬರಲ್ಲಿ ಇರುವ ಕೆಟ್ಟ ತಿಳುವಳಿಕೆಯಿಂದ ನಮ್ಮಲ್ಲಿನ ಒಳ್ಳೆಯ ವಿವೇಕದೆಡೆಗೆ ತರುವಂತಿರಬೇಕು. ಹೆಂಗಸರು ಮೈತುಂಬ ಬಟ್ಟೆ ಧರಿಸಿದಾಗಿನ ನೋಟಕ್ಕೂ ಕನಿಷ್ಠ ಉಡುಗೆ ತೊಟ್ಟಾಗಿನ ನೋಟಕ್ಕೂ ಅದೆಷ್ಟೊಂದು ವ್ಯತ್ಯಾಸ. ಕನಿಷ್ಠ ಬಟ್ಟೆ ತೊಟ್ಟ ಹೆಂಗಸರನ್ನು ಕದ್ದುಮುಚ್ಚಿಯಾದರೂ ಕುತೂಹಲದಿಂದ ಕಳ್ಳನೋಟ ಬೀರದ ಗಂಡಸರಿಲ್ಲ. ಆಡುವ ಮಾತು ಸಹ ಕೇಳಿಸಿಕೊಂಡವರಿಗೆ ಕುತೂಹಲ ತರುವಂತಿರಬೇಕು. ಸುಮ್ಮನೆ ಉದ್ದುದ್ದ ಮಾತನಾಡಿದರೆ ಅರ್ಥವಿಲ್ಲ. ನಮ್ಮಿಂದೆ ಇವನ್ಯಾರಪ್ಪ ವಟವಟ ಅಂತಿರುತ್ತಾನೆ ಎಂದು ಆಡಿಕೊಳ್ಳುವಂತಿರಬಾರದು. ನಾಲ್ಕೇ ನಾಲ್ಕು ಮಾತಾದರೂ ಪ್ರೇರೇಪಿಸುವಂತಿರಲಿ, ಮನದಾಳಕ್ಕೆ ಇಳಿದು ವಿಷಯ ನೆನಪಿನಲ್ಲಿ ಉಳಿಯುವಂತಿರಲಿ. ಹಿಂದೆ ಮುಂದೆ ಯೋಚಿಸದೆ ಏಕಾಏಕಿ ಮಾತನಾಡುವ ವಾಕ್ಚಾತುರ್ಯ ಎಲ್ಲರಲ್ಲೂ ಇರುವುದಿಲ್ಲ. ಸಾರ್ವಜನಿಕವಾಗಿ ಸಭೆ ಸಮಾರಂಭಗಳಲ್ಲಿ ಮಾತನಾಡುವಾಗ ಪೂರ್ವಸಿದ್ಧತೆಯಿಂದ ಆಡಿದ ಮಾತು ಎಲ್ಲರನ್ನೂ ಸೆಳೆಯುವುದು. ನನಗೂ ಮಾತು ಬರುತ್ತದೆಂದು ಆಡಿದ ಅಸಂಬದ್ಧ ಮಾತು ಸ್ನೇಹವನ್ನು ಕೆಡಿಸುತ್ತದೆ. ಅದು ನಮ್ಮ ಮೇಲಿರುವ ಅಭಿಪ್ರಾಯವನ್ನು ಬದಲಿಸುವುದುಂಟು. ಚೀಟಿ ನೋಡಿಕೊಂಡು ಮಾತನಾಡಿದರೂ ಸರಿ, ಅಸಭ್ಯವಾದ ಮಾತು ಒಳ್ಳೆಯದಲ್ಲ. ಬಡವ ಬಲ್ಲಿದರಲ್ಲೂ ನಾವಾಡುವ ಮಾತು ಭೇದ ಮಾಡುತ್ತದೆ. ಬಡವರ ಮನೆ ಊಟ ಚೆನ್ನ, ಶ್ರೀಮಂತರ ಮನೆ ಮಾತು ಚೆನ್ನ ಎನ್ನುತ್ತದೆ ಗಾದೆ. ಮಾತಿನಲ್ಲಿ ಮನೆ ಕಟ್ಟುವವರೇ ತಾನು ಶ್ರೀಮಂತರಾಗುವುದು. ಮಾತು ಮನೆ ಕೆಡಿಸಿತು, ತೂತು ಒಲೆ ಕೆಡಿಸಿತು. ಬಹುಶಃ ಈ ಗಾದೆ ಮಾತು ನಾಲ್ಕಾರು ಹೆಂಗಸರು ಒಂದೆಡೆ ಸೇರಿದಾಗ ಆಡುವ ಅನಾವಶ್ಯಕ ಮಾತುಗಳನ್ನು ಕೇಳಿ ಪೂರ್ವಿಕರು ಹುಟ್ಟುಹಾಕಿರಬಹುದು. ಹೌದು, ಇದು ನಿಜವೇ ಸರಿ. ಏಕೆಂದರೆ ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲವಲ್ಲ.
ಜೀವಿತಾವಧಿಯಲ್ಲಿ ಗಂಡಸರಿಗಿಂತ ಹೆಂಗಸರು ಹೆಚ್ಚು ಮಾತನಾಡುತ್ತಾರೆ ಎಂಬುದು ಸಂಶೋಧನೆ ಹೇಳುತ್ತದೆ. ಮತ್ತೊಬ್ಬರ ಸಂಸಾರ ವಿಚಾರವಾಗಿ ಆಡುವ ಅಸಹ್ಯ ಮಾತುಗಳು ಅವರ ಸಂಸಾರವನ್ನೇ ಹಾಳುಗೆಡವುತ್ತದೆ. ಈ ಮಾತು ತೂತಾದ ಪಾತ್ರೆಯನ್ನು ಒಲೆ ಮೇಲಿಟ್ಟಂತೆ. ಕೆಲವರು, ಅದರಲ್ಲೂ ಹೆಂಗಸರು, ಬೇರೆಯವರ ವಿಷಯವಾಗಿ ಆಡುವ ಅನಾವಶ್ಯಕ ಮಾತೆಲ್ಲವೂ ಮುಗಿದ ಮೇಲೆ ಅಯ್ಯೋ ಬಿಡ್ರಿ, ಬೇರೆಯವರ ವಿಷಯ ನಮಗ್ಯಾಕೆ ಎನ್ನುವುದುಂಟು. ನಮ್ಮ ಬಳಿ ಬೇರೆಯವರ ವಿಷಯವೆಲ್ಲವನ್ನೂ ಬಣ್ಣ ಕಟ್ಟಿ ಹೇಳುವ ಈಕೆ ನಮ್ಮ ವಿಷಯದಲ್ಲೂ ಮತ್ತೊಬ್ಬರ ಬಳಿ ಹೇಳದೇ ಇರುತ್ತಾಳೆಯೇ? ಮಾತಿನ ಕುರಿತಾದ ಬರವಣಿಗೆ ಸಾಕು. ಇನ್ನು ನಾವು ಅರ್ಥಗರ್ಭಿತವಾಗಿ, ಸ್ಫುಟವಾಗಿ, ಮಿತವಾಗಿ, ಧೈರ್ಯವಾಗಿ ಕೇಳುಗನ ಮನ ನಾಟುವಂತೆ ಮಾತನಾಡುವ ಚತುರತೆಯನ್ನು ಕಲಿಯೋಣ. ಎಂದಿಗೂ ನಮ್ಮ ಮಾತಿನಲ್ಲಿ ಮತ್ತೊಬ್ಬರ ಅಪಹಾಸ್ಯದ ಮಾತುಗಳು ನುಸುಳದಂತಿರಲಿ. ಪ್ರತಿ ಪದಗಳು ವಾಕ್ಯದಲ್ಲಿ ಮುತ್ತಿನ ಸರದಲ್ಲಿ ಜೋಡಿಸಿಟ್ಟ ಮಣಿಸರದಂತಿರಲಿ. ಮಾತನಾಡುತ್ತಿದ್ದರೆ ಕೇಳುಗನ ಗಮನ ಸೆಳೆಯುವಂತಿರಲಿ. ಆಡುವ ಒಂದೇ ಒಂದು ಮಾತು ಒಂದು ಸಂಸಾರವನ್ನು ಉಳಿಸಬಲ್ಲದು, ಹಾಗೆಯೇ ಹಾಳು ಮಾಡಬಲ್ಲದು. ರಾಜ್ಯಗಳು, ದೇಶಗಳ ಏಳಿಗೆಯೂ ಕೂಡ ನಮ್ಮನ್ನಾಳುವ ಜನನಾಯಕರು ಆಡುವ ಮಾತುಗಳ ಮೇಲೆ ನಿಂತಿರುತ್ತದೆ. ಪ್ರತಿಯೊಬ್ಬರೂ ಮಾತುಗಾರಿಕೆಯನ್ನು ಕಲಿಯಲಿ, ಕಲಿತ ಆ ಮಾತುಗಳು ತಮ್ಮ ಅಭಿವೃದ್ಧಿಗೆ ತಳಪಾಯವಾಗಲಿ. ಆದರೆ ಮತ್ತೊಬ್ಬರ ಬದುಕಿನ ಮೇಲೆ ಚೆಲ್ಲಾಟ ಆಡದಿರಲಿ. ಮೈಸೂರು ಮಿತ್ರ ಪತ್ರಿಕೆಯಲ್ಲಿ ಪ್ರಕಟವಾಗಿರುವ ಈ ಲೇಖನವು ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡುವ ಮೂಲಕ ಹೊಸ ವಿಡಿಯೋ ಮಾಡಲು ಪ್ರೋತ್ಸಾಹಿಸುವಂತೆ ನಿಮ್ಮಲ್ಲಿ ವಿನಂತಿ. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್, ಮೈಸೂರಿನಿಂದ. ಧನ್ಯವಾದಗಳು.